ಎಲ್ರಿಗೂ ನಮಸ್ಕಾರ, ಸ್ವಾಗತ ನನ್ನ ಚಾನಲ್ಗೆ. ಇವತ್ತು ನಾವು ನಮ್ಮ ಹಾಸನದಲ್ಲಿರುವಂಥ ಇನ್ನೊಂದು ವಿಶೇಷವಾದಂಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಹಾಸನದಿಂದ ಅರಸೀಕೆರೆಗೆ ಹೋಗುವಾಗ ಬಲಭಾಗಕ್ಕೆ ದುದ್ದ ಆದಮೇಲೆ ನೋಡಿ ಅಟ್ಟವರ ಅಂತ ಸಿಗುತ್ತೆ. ಅರಸೀಕೆರೆಯಿಂದ ಬರುವಾಗ ಎಡಭಾಗಕ್ಕೆ ಸಿಗುತ್ತೆ. ಸೊ ಇದ್ರ ಒಳಗಡೆ ಹೋದರೆ ನಮಗೆ ಮುದಿಗೆರೆ ಅಂತ ಸಿಗುತ್ತೆ. ಸೊ ಅಲ್ಲಿರುವಂಥ ಒಂದು ಸುಂದರವಾದಂಥ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ, ಅದುವೇ ಓಂಕಾರೇಶ್ವರ ದೇವಸ್ಥಾನ.
ಎಲ್ರಿಗೂ ನಮಸ್ಕಾರ, ಸ್ವಾಗತ ನನ್ನ ಚಾನಲ್ಗೆ. ಸೊ ಇವತ್ತು ನಾವು ಬಂದಿದ್ದೀವಿ ಓಂಕಾರೇಶ್ವರ ದೇವಸ್ಥಾನಕ್ಕೆ. ಸುಮಾರು 800 ವರ್ಷಗಳ ಇತಿಹಾಸ ಇರುವಂಥ ಓಂಕಾರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನಕ್ಕೆ ಬಂದ ತಕ್ಷಣ ಫಸ್ಟು ನಮಗೆ ಕಾಣುವಂಥದ್ದು ಗಣಪತಿ ದೇವಸ್ಥಾನ. ನೋಡ್ತಾ ಇರ್ಬೋದು ನೀವು, ಗಣಪತಿ ವಿಗ್ರಹ ತುಂಬ ಚೆನ್ನಾಗಿದೆ. ಈ ಗಣಪತಿ ವಿಗ್ರಹದ ವಿಶೇಷತೆ ನೋಡಿ, ಇದು ಬಲ್ಮುರಿ ಗಣಪತಿ. ಸಾಮಾನ್ಯವಾಗಿ ನಾವು ಬೇರೆ ಗಣೇಶನೆಲ್ಲ ನೋಡಿದಾಗ ಆ ಸೊಂಡಿಲು ಎಡಕ್ಕಿರುತ್ತೆ, ಇದು ಬಲಕ್ಕಿದೆ. ಸೊ ಇದು ಬಲ್ಮುರಿ ಗಣಪತಿ. ಸಾಮಾನ್ಯವಾಗಿ ಬಲ್ಮುರಿ ಗಣಪತಿ ತುಂಬ ಪವರ್ಫುಲ್ ಅಂತ ಹೇಳ್ತಾರೆ. ಸೊ ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಹಾಸನ ಜಿಲ್ಲೆ ಹಾಸನ ತಾಲೂಕು ದುದ್ದ ಹೋಬಳಿಯಲ್ಲಿ ಬರುವಂಥ ಮುದಿಗೆರೆ ಅನ್ನೋ ಒಂದು ಗ್ರಾಮದಲ್ಲಿರುವಂಥ ಒಂದು ಸುಂದರವಾದಂಥ ದೇವಸ್ಥಾನ ಓಂಕಾರೇಶ್ವರ ದೇವಸ್ಥಾನ. ಇದು ಕೂಡ ಹೊಯ್ಸಳರ ಕಾಲದ ಹಿನ್ನೆಲೆ ಇರೋದು ಮತ್ತೊಂದು ವಿಶೇಷ. ಹಾಸನದಿಂದ ಸುಮಾರು ಒಂದು 20 ಕಿಲೋಮೀಟರ್ ಆಗ್ಬೋದು ಈ ದೇವಸ್ಥಾನಕ್ಕೆ. ಸಂಪೂರ್ಣ ದೇವಸ್ಥಾನವನ್ನು ಈ ಥರ ಕೆಂಪು ಕಲ್ಲಿನಿಂದಲೇ ಕಟ್ಟಿರೋದು ಮತ್ತೊಂದು ವಿಶೇಷತೆ. ಮೊದಲಿಗೆ ಕಾಣುವಂಥ ಗಣೇಶನ ದೇವಸ್ಥಾನದ ಸುತ್ತಲೂ ಹೇಳಬೇಕು ಅಂತ ಹೇಳಿದ್ರೆ ಗಣೇಶನ ಲೀಲಾಮೃತಗಳ ಕೆತ್ತನೆಯನ್ನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಗಣೇಶನ ಹುಟ್ಟು ಹೇಗಾಯಿತು, ಪಾರ್ವತಿ ಸ್ನಾನಕ್ಕೆ ಹೋಗಿದ್ದು, ಆಗ ಗಣೇಶನನ್ನು ಕಾವಲಕ್ಕೆ ನಿಲ್ಲಿಸಿದ್ದು, ಅದಾದಮೇಲೆ ಶಿವ ತನ್ನ ಮಗನಾದ ಗಣೇಶನ ತಲೆಯನ್ನು ಕತ್ತರಿಸಿದ್ದು, ಅದಾದಮೇಲೆ ಉತ್ತರ ದಿಕ್ಕಿಗೆ ಮಲಗಿರುವಂತಹ ಆನೆಯ ರುಂಡವನ್ನು ಕತ್ತರಿಸ್ಕೊಂಬಂದು ಗಣೇಶನ ತಲೆಗೆ ಜೋಡಿಸಿದ್ದು. ಸೊ ಈ ಥರ ಈ ಕಥೆಯನ್ನು ತುಂಬಾ ಸುಂದರವಾಗಿ ಗಣೇಶನ ದೇವಸ್ಥಾನದ ಸುತ್ತಲೂ ಕೆತ್ತನೆ ಮಾಡಿದ್ದಾರೆ, ನೀವು ನೋಡ್ಬೋದು. ದೇವಸ್ಥಾನದ ಇನ್ನೊಂದು ಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು ಸಮುದ್ರ ಮಂಥನದ ದೃಶ್ಯವನ್ನು ಅಷ್ಟೇ ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ.
ಇನ್ನು ನಾವು ಈಗ ಏನು ನೋಡ್ತಾ ಇದ್ದೀವಿ, ಇದು ಓಂಕಾರೇಶ್ವರ ದೇವಸ್ಥಾನದ ಹೊರಭಾಗದ ಚಿತ್ರಣ. ಸೊ ಶಿವನ ಹಲವಾರು ರೀತಿಯ ಚಿತ್ರಣಗಳನ್ನು, ಶಿವನ ಲೀಲೆಗಳನ್ನು ಕೆತ್ತನೆ ಮಾಡಿದ್ದಾರೆ. ಇದು ಅಷ್ಟೇ ತುಂಬ ಸುಂದರವಾಗಿದೆ. ದೇವಸ್ಥಾನದಲ್ಲಿ ಇರುವಂತಹ ಪೂಜೆಗಳು ಏನೇನೆಲ್ಲ ಮಾಡಿಸ್ಬೋದು ನಾವು ಅಂದರೆ ರುದ್ರಾಭಿಷೇಕ, ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ, ಸಹಸ್ರನಾಮ ಅರ್ಚನೆ, ಅಭಿಷೇಕ, ತ್ರಿಶದಿ, ಪ್ರದೋಷ ಪೂಜೆ, ಸತ್ಯನಾರಾಯಣ ಪೂಜೆ, ಆಶ್ಲೇಷ ಬಲಿ, ಮೃತ್ಯುಂಜಯ ಹವನ, ಚಂಡಿ ಹವನ, ಸುದರ್ಶನ ಹೋಮ, ಮಹಾಗಣಪತಿ ಹವನ, ಇನ್ನೂ ಅನೇಕ ಸೇವೆಗಳನ್ನು ನಾವು ಈ ದೇವಸ್ಥಾನದಲ್ಲಿ ಮಾಡಿಸಬಹುದು. ಇನ್ನು ದೇವಸ್ಥಾನದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಕೂಡ ಮಾಡಬಹುದಂತೆ. ನಾವು ಪರ್ಟಿಕ್ಯುಲರ್ ಆಗಿ ಯಾವತ್ತು ವೀಡಿಯೋ ಮಾಡೋಕ್ಕೆ ಹೋಗಿದ್ವೋ ನೋಡಿ, ಅಲ್ಲಿ ಶಾಮಿಯಾನ ನೋಡ್ತಾ ಇದ್ದೀರಾ, ಇಲ್ಲೊಂದು ಮದುವೆ ಕೂಡ ಮಾಡ್ತಾಯಿದ್ರು. ಸುತ್ತಲೂ ಹಸಿರು ಪ್ರಕೃತಿ ನಡುವೆ ಇರುವಂಥ ದೇವಸ್ಥಾನದ ಮಧ್ಯೆ ಶುಭ ಕಾರ್ಯಗಳನ್ನು ಮಾಡೋದು ಇನ್ನೂ ತುಂಬಾ ಸ್ಪೆಷಲ್ಲಾಗಿ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ಇನ್ನು ಈ ಜಾಗದಲ್ಲಿ ಸುಮಾರು ನೂರಾರು ವರ್ಷಗಳ ಹಿಂದೆ ಹೊಯ್ಸಳರಿಂದ ನಿರ್ಮಾಣ ಆಗಿರುವಂಥ ದೇವಸ್ಥಾನ ಶಿಥಿಲಾವಸ್ಥೆಯಲ್ಲಿತ್ತಂತೆ. ಇತ್ತೀಚೆಗಷ್ಟೇ ಶ್ರೀ ಆನಂದರಾಮ ಅಯ್ಯಂಗಾರ್ ಮತ್ತು ಜಯಲಕ್ಷ್ಮಿ ಅನ್ನೋ ದಂಪತಿಗಳು ಇಲ್ಲಿಗೆ ಬಂದು ತಮ್ಮ ಸ್ವಇಚ್ಛೆಯಿಂದ ಇಷ್ಟು ದೇವಸ್ಥಾನದ ನಿರ್ಮಾಣದ ಕಾರ್ಯವನ್ನು ಕೈಗೊಂಡು ಯಶಸ್ವಿಯಾಗಿದ್ದಾರೆ ಅಂತ ನಮಗೆ ಅಲ್ಲಿನ ಸ್ಥಳೀಯರು ಹೇಳಿದರು. ಒರಿಸ್ಸಾದ ಕುಶಲಕರ್ಮಿಗಳು ಸರಿಸುಮಾರು 15 ವರ್ಷ ಸಮಯ ತಗೊಂಡು ಈ ಅದ್ಭುತವಾದ ದೇವಸ್ಥಾನವನ್ನು ಕೆತ್ತನೆ ಮಾಡಿದ್ದಾರೆ ಅಂತಲೂ ಹೇಳ್ತಾರೆ. ಇನ್ನು ಈ ದೇವಸ್ಥಾನದಲ್ಲಿ ರಾಜಗೋಪುರ, ಗರ್ಭಗುಡಿ, ಪ್ರದಕ್ಷಿಣಾಪಥ ಜೊತೆಗೆ ನವಗ್ರಹಗಳು, ಸಪ್ತಮಾತೃಕೆಯರು ಎಲ್ಲವನ್ನೂ ಕೂಡಿರುವಂಥ ದೇವಸ್ಥಾನ ಇದಾಗಿದೆ. ಪ್ರತಿ ವರ್ಷ ಶಿವರಾತ್ರಿಲಿ ಅದ್ಧೂರಿಯಾಗಿರುವಂಥ ಜಾತ್ರಾ ಮಹೋತ್ಸವ ಆಗುತ್ತಂತೆ. ನಾವಲ್ಲಿ ಹೋದಾಗ ನೋಡಿ ಇವರೇ ನಮಗೆ ಇನ್ಫಾರ್ಮೇಷನ್ ಕೊಟ್ಟವರು. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬಂದರೆ ನೋಡಿ,
ಇವಾಗ ನಾವಿಲ್ಲಿ ಏನು ತೋರಿಸ್ತಾ ಇದ್ದೀವಿ, ಇದು ಸಪ್ತಮಾತೃಕೆಯರಿಗೆ ಸಪ್ರೇಟಾಗಿ ಒಂದೊಂದು ದೇವತೆಗಳಿಗೂ ಗುಡಿ ಕಟ್ಟಿದ್ದಾರೆ. ಬನ್ನಿ ನೋಡ್ಕೊಬರೋಣ. ಇದು ಒಂದು ವಿಶೇಷ, ಯಾಕೆಂದರೆ ನಾವು ಸಾಮಾನ್ಯವಾಗಿ ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋದರೆ ಸಪ್ತಮಾತೃಕೆಯರು ಅಷ್ಟನ್ನು ಸೇರಿಸಿ ಒಂದು ಗುಡಿನ ಕಟ್ಟಿರ್ತಾರೆ. ಆದರೆ ಇಲ್ಲಿ ನೋಡಿ ಸಪ್ತಮಾತೃಕೆಯರು ಅಂದರೆ ಅಷ್ಟೂ ದೇವರುಗಳಿಗೆ ಸಪ್ರೇಟಾಗಿರುವಂಥ ಗುಡಿ ಇರುವಂಥದ್ದು ಇನ್ನೊಂದು ವಿಶೇಷ. ಸೊ ಇದು ಇಂದ್ರಾಣಿ. ನಮಗೆ ಅಷ್ಟೈಶ್ವರ್ಯವನ್ನು ಕೊಡುವವಳು ಮಹಾಲಕ್ಷ್ಮಿ, ತಾಯಿ ಮಹಾಲಕ್ಷ್ಮಿಗೆ ಇರುವಂಥ.
ಇನ್ನೊಂದು ರೂಪ ಮಹೇಶ್ವರಿ ಅಂತ ಅಂತಾರೆ, ಮಹೇಶ್ವರಿ. ಇದು ವೈಷ್ಣವಿ. ಇದು ಚಾಮುಂಡಿ.
ಈಗ ನೀವು ನೋಡ್ತಾ ಇರೋವಂಥದ್ದು ವಾರಾಹಿ, ಬ್ರಹ್ಮಿಣಿ. ಸಪ್ತಮಾತೃಕೆಯಲ್ಲಿ ಒಬ್ಬರಾದಂಥ ಕೌಮಾರಿಯನ್ನು ನಾವೀಗ ನೋಡ್ತಾ ಇದ್ದೀವಿ. ಇನ್ನು ನಾವು ಈಗ ಏನು ನೋಡ್ತಾ ಇದ್ದೀವಿ, ಅನ್ನಪೂರ್ಣೇಶ್ವರಿ. ಹೊರನಾಡಲ್ಲಿ ಹೇಗಿದ್ದಾರೋ ಹಾಗೆ ನೋಡಿ ಇಲ್ಲೂ ಕೂಡ ಬಲಗೈಯಲ್ಲಿ ಸೌಟು ಹಾಗೆ ಎಡಗೈಯಲ್ಲಿ ಪಾತ್ರೆನ ಇಟ್ಕೊಂಡಿರುವಂಥ ಅನ್ನಪೂರ್ಣೇಶ್ವರಿ.
ಈಗ ನಾವಿಲ್ಲಿ ಏನು ನೋಡ್ತಾ ಇದ್ದೀವಿ, ಇದು ನವಗ್ರಹಗಳ ಒಂದು ದೇವಸ್ಥಾನ. ಸಾಮಾನ್ಯವಾಗಿ ಯಾವುದೇ ದೇವಸ್ಥಾನಗಳಿಗೆ ಹೋದರೆ ನವಗ್ರಹಗಳಿಗೆ ಎಲ್ಲದನ್ನೂ ಸೇರಿಸಿ ಒಂದು ದೇವಸ್ಥಾನ ಕಟ್ಟಿರ್ತಾರೆ. ಆದರೆ ಇಲ್ಲಿ ನೋಡಿ ಒಂದೊಂದು ಗ್ರಹಗಳಿಗೂ ಒಂದೊಂದು ಗುಡಿನ ಕಟ್ಟಿದ್ದಾರೆ. ಮೊದಲಿಗೆ ನಾವಿಲ್ಲಿ ಏನು ನೋಡ್ತಾ ಇದ್ದೀವಿ, ಇದು ಶುಕ್ರ ಗ್ರಹ.
ವಿದ್ಯೆ ಹಾಗೆ ಮಾತುಗಾರಿಕೆಗೆ ಅಂಶವಾಗಿರುವಂತಹ ಗ್ರಹ ಬುಧ ಗ್ರಹ. ಮುಂದೆ ಹೋದರೆ ಸಮಸ್ತ ಸನ್ಮಂಗಳವನ್ನು ಉಂಟು ಮಾಡುವಂತಹ ಗುರುಗ್ರಹ, ಎಲ್ಲರ ಜೀವನದಲ್ಲೂ ಅತ್ಯಮೂಲ್ಯವಾಗಿ ಬೇಕಾಗಿರುವಂಥ ಗುರುಗ್ರಹ. ಮನಸ್ಸಿನ ಶಾಂತಿ ನೆಮ್ಮದಿಕಾರಕನಾಗಿರುವಂಥ ಚಂದ್ರಗ್ರಹ. ಮುಂದೆ ನಮಗೆ ಕಾಣಿಸಿದ್ದು ಸೂರ್ಯಗ್ರಹದ ಗುಡಿ. ಸೂರ್ಯನ ಪತ್ನಿಯರು, ಸಪ್ತಾಶ್ವ ಜೊತೆಗೆ ಸಾರಥಿ, ಬೀಜಾಕ್ಷರಿ ಮಂತ್ರ ಎಲ್ಲವೂ ಇದೆ ಇದರಲ್ಲಿ. ಈ ಗುಡಿನ ಕೊನಾರ್ಕದಲ್ಲಿರುವಂಥ ಸೂರ್ಯದೇವನ ಗುಡಿಗೆ ಹೋಲಿಸಲಾಗಿದೆ. ಇನ್ನು ಗ್ರಹಗಳಲ್ಲೇ ಅತಿ ಮುಖ್ಯವಾದಂಥ ಗ್ರಹ ಶನಿಗ್ರಹ. ನಿಧಾನವಾಗಿ ಯಶಸ್ಸು, ಸಂತೋಷ ಎಲ್ಲವನ್ನೂ ಕೊಡ್ತಾನೆ. ಆ ಶನಿಗ್ರಹಕ್ಕೆ ನೋಡಿ ಅಲ್ಲೂ ಕೂಡ ಒಂದು ಬೀಜಾಕ್ಷರಿ ಮಂತ್ರ, ದೇವತೆ, ಅಧಿದೇವತೆನ ನೋಡ್ಬೋದು. ಈಗ ನಾವು ನೋಡ್ತಾ ಇರೋಂಥದ್ದು ಮೋಕ್ಷಕಾರಕ ಕೇತುಗ್ರಹದ ಗುಡಿ. ಸಂತಾನ ಅಭಿವೃದ್ಧಿ, ವಿವಾಹಕ್ಕೆ ಕಾರಣಕರ ಅಂತ ಅನ್ನಿಸ್ಕೊಳ್ಳೋಂಥ ರಾಹುವಿನ ಗುಡಿ. ಪ್ರತಿ ಗ್ರಹದ ಜೊತೆಗೆ ಅವರ ಪತ್ನಿಯರು, ಬೀಜಾಕ್ಷರಿ ಮಂತ್ರ, ದೇವತೆ, ಅಧಿದೇವತೆನ ನೋಡೋದು ವಿಶೇಷ. ಇನ್ನು ನಾವೀಗ ಇದ್ದೀವಿ ಗರ್ಭಗುಡಿ ಒಳಗಡೆ. ನೋಡಬಹುದು, ಸಾಕ್ಷಾತ್ ಸುಬ್ರಹ್ಮಣ್ಯ ಸ್ವಾಮಿ ತನ್ನ ತಂದೆಯಾದಂತಹ ಶಿವನಿಗೆ ಓಂಕಾರವನ್ನು ಕಿವಿಯಲ್ಲಿ ಪಠಣೆ ಮಾಡ್ತಿರುವಂಥ ಒಂದು ಅದ್ಭುತವಾದಂಥ ದೇವಸ್ಥಾನ ಇದು. ಮುಂದೆ ನೋಡ್ತಾ ಇರ್ಬೋದು ನೀವು, ಶಿವಲಿಂಗದಲ್ಲಿ ಶಿವ ತಪಸ್ಸನ್ನು ಅಥವಾ ಧ್ಯಾನವನ್ನು ಮಾಡ್ತಾ ಕೂತಿರೋದನ್ನು ನಾವು ಇದರಲ್ಲಿ ನೋಡಬಹುದು. ಶಿವ, ಸುಬ್ರಹ್ಮಣ್ಯ, ಸಪ್ತಮಾತೃಕೆಯರು, ನವಗ್ರಹಗಳು ಇಷ್ಟನ್ನು ಒಳಗೊಂಡಿರುವಂಥ ಈ ದೇವಸ್ಥಾನ ತುಂಬಾ ವಿಶೇಷ. ಇಂಥ ದೇವಸ್ಥಾನಕ್ಕೆ ಬರೋದ್ರಿಂದ ನಮ್ಮ ಎಲ್ಲ ಮನೋಕಾಮನೆಗಳು ಈಡೇರುತ್ತೆ ಅಂತ ಹೇಳ್ತಾರೆ. ನಿಮಗೂ ಕೂಡ ಸಮಯ ಆದಾಗ ಹೋಗಿ ನೋಡ್ಕೊಂಬನ್ನಿ. Thank you for watching. ಧನ್ಯವಾದಗಳು.